ಬ್ರೇಕ್ನ ಬಳಿಕ ಅಖಾಡ ಬಿಗ್ ಫೈಟ್ಗೆ ಮತ್ತೆ ಸ್ವಾಗತ. ಇರ್ಷಾದ್ ಅವರೇ, ನೀವು ನೋಡಿದ ಕೆಲವೊಂದಿಷ್ಟು ಇನ್ನೂ ವಿಡಿಯೋಗಳಿದಾವೆ, ಕೇವಲ ಉಮೇಶ್ ರೆಡ್ಡಿದಷ್ಟೇ ಅಲ್ಲ, ಉಗ್ರದಷ್ಟೇ ಅಲ್ಲ, ಇನ್ನೂ ಕೆಲವು ಇದಾವೆ. ಐಟಮ್ ಸಾಂಗ್ಗೆ ಡ್ಯಾನ್ಸ್ ಮಾಡಿದ್ದಾರೆ, ಬಿಂದಾಸಾಗಿ ಕುಡಿದು ಪಾರ್ಟಿ ಮಾಡಿದ್ದಾರೆ. ಅಂದರೆ ಇವೆಲ್ಲ ನೋಡ್ತಿದ್ರೆ ಜನಸಾಮಾನ್ಯರಿಗೆ ಕಾನೂನು ಮೇಲೆ ಭಯ ಹೋಗುತ್ತೆ. ಆಮೇಲೆ ಕ್ರೈಮ್ ಮಾಡೋರಿಗೆ ಅದು ತಲೆಯಲ್ಲಿ ಇರೋದೇ ಇಲ್ಲ, ಆಯ್ತಪ್ಪ ನಾನು ಕ್ರೈಮ್ ಮಾಡಿದ್ರೆ ಇದೇ ರೀತಿ ನನಗೆ ಸುಖ ಸಿಗುತ್ತೆ ಅಂತ ಅಂದ್ಕೊಂಡು ಅದು ಕ್ರೈಮ್ ರೇಟ್ ಜಾಸ್ತಿ ಆಗುತ್ತೆ ಅಂತ.
ಸರ್, ಪರಂಪರಾ ಅಗ್ರಹಾರ ಅಂದರೆ ಅದು ಜೈಲ್ ಅನ್ನೋದೇ ಇಲ್ಲ ಇವಾಗ, ಅದು ಒಂದು ರೆಸಾರ್ಟ್ ಆಗಿದೆ.
ಪರಪ್ಪನ
ಹೌದು
ಈ ಕ್ರೈಮ್ ಮಾಡೋರ್ಗೆ ಹೆಂಗಂದ್ರೆ ರೆಸಾರ್ಟಿಗೆ ಹೋಗಿ ಬರೋ ಥರ ಆಗ್ಬಿಟ್ಟಿದೆ. ಎಲ್ಗಡೆ ಆಚೆ ಇದ್ರೆ ಒಂದು ಮರ್ಡರ್ ಮಾಡಿರ್ತಾನೆ, ಅಲ್ಲಿಂದ ಬರೋವರೆಗೂ ಒಂದು ಮೂರು ಮರ್ಡರ್ ಚಾರ್ಜಸ್ ಅವನ ಮೇಲೆ ಇರುತ್ತೆ. ಅದು ಯಾವ ಥರ ಜೈಲು ನಡೆಸ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ.
ಹೌದು
ಇನ್ನೊಂದು ಏನು ಗೊತ್ತಾ, ಇವಾಗ ಸೀರಿಯಸ್ ಇಶ್ಯೂ ಇದು. ಟೆರರಿಸ್ಟ್ ಹತ್ರ ಮೊಬೈಲ್ ಬಂದಿದೆ ಅಂದರೆ ನಿಜವಾಗ್ಲೂ ಸೀರಿಯಸ್ ಡಿಸ್ಕಷನ್. ಇದ್ರ ಬಗ್ಗೆ ಚರ್ಚೆ ಮಾಡಿ ಅಂದರೆ ಕಾಂಗ್ರೆಸ್ಸು BJP ಇಬ್ಬರು ಸೇರ್ಕೊಂಡು ಏನು ಮಾಡ್ತಾರೆ ಅಂದರೆ, ಇವರು ಕಾಂಗ್ರೆಸ್ ಅವರು ಮೋದಿಯವರು ಹ್ಯಾಂಡ್ ಓವರಲ್ಲಿ ಇರೋದು ಅಂತಾರೆ, BJP ಅವ್ರು ಏನು ಹೇಳ್ತಾರೆ, ಇವರು ಹೋಮ್ ಮಿನಿಸ್ಟ್ರು ವೈಫಲ್ಯ ಇದು ಅಂತಾರೆ. ಸದ್ಯಕ್ಕೆ ಎರಡೂ ಪಕ್ಷದವ್ರು ಸೇರಿಕೊಂಡು ಸದ್ಯಕ್ಕೆ ಇಲ್ಲಿ ನಡೀತಾ ಇರೋ ಪರಿಸ್ಥಿತಿ ಏನಿದೆ, ಇದು ಭಾಳ ಗಂಭೀರ ಪರಿಸ್ಥಿತಿ. ಇದ್ರ ಬಗ್ಗೆ ನಾವು ಕೂತ್ಕೊಂಡು ಡಿಸ್ಕಷನ್ ಮಾಡಿ ಅದು ಏನು ಸಾಲ್ವ್ ಮಾಡ್ಬೇಕು ಅದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ ಯಾವುದೇ ಕಾರಣಕ್ಕೆ ಯಾವ ರಾಜಕೀಯ ಪಕ್ಷದವರು ಮಾಡ್ತಾ ಇಲ್ಲ.
ಹೌದು,
ಬರೀ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವ್ರು ಮಾಡ್ಕೊಂಡೇ ಬರ್ತಾ ಇದ್ದಾರೆ. ಇವಾಗ ಬೆಂಗಳೂರು ಅನ್ನೋದು ಹೆಂಗಾಗಿದೆ ಅಂದರೆ ಕ್ರೈಮ್ ಮಾಡೋರ್ಗೆ ಹೆವೆನ್ ಆಗಿಬಿಟ್ಟಿದೆ.
ಕರೆಕ್ಟು
ಆಲ್ಮೋಸ್ಟ್ ರೌಡಿಗಳು, ಎಷ್ಟು ರೌಡಿಗಳಿದ್ದಾರೆ ಬೆಂಗಳೂರಲ್ಲಿ. ಪೊಲೀಸ್ ಡಿಪಾರ್ಟ್ಮೆಂಟು ಒಬ್ಬ ರೌಡಿ ಮೊದಲು ಹೆಂಗಿತ್ತು ಅಂದರೆ, ಏನಾದರೂ ಜಾಸ್ತಿ ಚಟುವಟಿಕೆಗಳಿದ್ರೆ ಗಡಿಪಾರು ಮಾಡ್ತಾಯಿದ್ರು, ಇಲ್ಲಾಂದ್ರೆ ಗುಂಡಾಗಿ ಸಾಯಿಸ್ತಾ ಇದ್ರು.
ಕರೆಕ್ಟು.
ಇವಾಗ ಹೆಂಗಾಗಿದೆ ಅಂದರೆ ಪೊಲೀಸ್ ಅವರು ಈ ರೌಡಿಗಳಿಗೆ ಸಪೋರ್ಟ್ ಮಾಡಿ ಮಾಡಿ ಅವ್ರು ರಾಜಕಾರಣಿಗಳಾಗಿ ಬದಲಾವಣೆ ಆಗಿಬಿಟ್ಟಿದ್ದಾರೆ.
ಹ್ಞೂ
ಬೆಂಗಳೂರಲ್ಲಿ ದೊಡ್ಡ ದೊಡ್ಡ ರಾಜಕಾರಣಿಗಳ ಬ್ಯಾಕ್ಗ್ರೌಂಡ್ ಎತ್ ನೋಡಿದ್ರೆ ಇವಾಗ ಅವರೇ ರೌಡಿಗಳಿದ್ರು ಬೆಂಗಳೂರಲ್ಲಿ. ಎಷ್ಟೋ ಜನ ಇವಾಗ CM ಆಗ್ಬೇಕಂತ ಕನ್ಸ್ ಕಾಣ್ಕೊಂಡಿರೋರೆಲ್ಲ ರೌಡಿಗಳ ಜೊತೆಲಿ ಇರೋರು ಇವತ್ತು.
ಹ್ಞೂ
ಆ ಥರ ಮನಸ್ಥಿತಿ ಇರೋರು ಸರ್ಕಾರಗಳು ನಡೆಸಿದ್ರೆ ಏನು ಬದಲಾವಣೆ ನೋಡೋಕೆ ಸಾಧ್ಯ ಹೇಳಿ? ಡಿಸ್ಕಷನ್ ಇರೋದು ಸೀರಿಯಸ್, ಅದ್ರ ಬಗ್ಗೆ ಚರ್ಚೆ ಮಾಡಿ ಅಂದರೆ ಡೈರೆಕ್ಟಾಗಿ ಮೋದಿಗೆ ಹೋಗ್ತಾರೆ ಕಾಂಗ್ರೆಸ್ ಅವರು. ಇವರು ಇವ್ರ ಹೋಮ್ ಮಿನಿಸ್ಟ್ರೇ ಸರಿ ಇಲ್ಲ ಅಂತಾರೆ. ಸದ್ಯಕ್ಕೆ ಚರ್ಚೆ ಆಗ್ಬೇಕಾದ್ರೆ ಪರಂಪರದ
ಅಲ್ಲ, ಮೋದಿಯವ್ರ ಕಡೆಯಿಂದ 100 ರೂಪಾಯಿನ
ಹೋಮ್ ಮಿನಿಸ್ಟರ್
ಅಗ್ರಹಾರದ ಬಗ್ಗೆ,
ಕೊಡಿಸಿ,
ಗಟ್ಟಿಯಾಗಿದ್ದಿದ್ರೆ
ಅದ್ರ ಬಗ್ಗೆ
ನಾವು
ಹೌದು,
5 ನಿಮಿಷನೂ ಚರ್ಚೆ.
ರೈತರಿಗೆ
ಕರೆಕ್ಟ್.
ಯಾವುದೋ
100 ರೂಪಾಯಿನ
ಜೈಲ್
ರಾಜಕಾರಣ ಪಕ್ಷ,
ಕೊಡಿಸಿ.
ಜೈಲ್ ಸರ್, ಜೈಲ್ ಮಾತಾಡೋಣ,
ಅಲ್ಲ, ಈ
ಕಾಂಗ್ರೆಸ್ ಇರಲಿ BJP ಇರಲಿ, ಎಲ್ಲೂ ಡಿಸ್ಕಸ್ ಮಾಡ್ತಾ
ಜೈಲ್ದು
ಬಿಜೆಪಿಯ ನಾಟಕ ಹೇಗಿದೆ ಅಂದ್ರೆ, ಹೇಗಾದ್ರೂ ಮಾಡಿ ರೈತರನ್ನ ಎತ್ತು ಕಟ್ಟಿ
ಇಲ್ಲ. ಬರೀ ಟೀಕೆಗಳು, ಬರೀ ಟೀಕೆಗಳು.
ಜೈಲ್ದು ಜೈಲ್ದು
ರೈತರ
ಈಗ
ಮಾತಾಡೋಣ ಸರ್.
ನಡುವೆ ಬೆಂಕಿಯನ್ನು ಹಚ್ಚಿ
ಇಲ್ಲ ಸ್ವಾಮಿ, ಕಾಂಗ್ರೆಸ್ ಅವ್ರು ಮೊದಲು ಜೈಲ್ ಬಗ್ಗೆ
ಡೈವರ್ಟ್ ಬೇಡ ಸರ್,
ಮೈಲೇಜ್ ಕೊಡೋಣ ಅಂತ ಪ್ರಯತ್ನ ಮಾಡಿದ್ರು.
ಡಿಸ್ಕಷನ್ ಮಾಡಿ.
ಡೈವರ್ಟ್ ಬೇಡ.
ರಘು ಸರ್ ನೀವು ದಯವಿಟ್ಟು ಜೈಲಿನ ಬಗ್ಗೆ ಡಿಸ್ಕಷನ್ ಮಾಡಿ, BJP ಅವ್ರ ಬಗ್ಗೆ ಬೇಡ.
ಅದನ್ನ ಕಾಂಗ್ರೆಸ್ ಸರ್ಕಾರ ಅದನ್ನ ಸ್ಟಾಪ್ ಮಾಡಿದೆ, 50 ರೂಪಾಯಲ್ಲಿ ಕೊಟ್ಟಿದೆ. ಅದನ್ನ ನೀವು
ಅಲ್ಲ, ಇದು ರೆಸಾರ್ಟ್
ನಮ್ಗೆ ಅದು ಬೇಕಾಗಿಲ್ಲ.
ಅಲ್ಲ, ಬಿಜೆಪಿ ಅವರು
ಆಗಿದೆ ಸರ್. ಅಲ್ಲ, ನಿಮ್ಮ ಸರ್ಕಾರದ ಅವಧಿಯಲ್ಲೇ ಜಾಸ್ತಿ ಆಗಿದೆ ಅಂತ ಹೇಳ್ತಿದ್ದಾರೆ.
ನರೇಂದ್ರ ಮೋದಿ ಅವ್ರು ಏನ್ ಮಾಡಿದ್ರು, ಹೋಮ್ ಮಿನಿಸ್ಟರ್ ಏನ್ ಮಾಡಿದ್ರು, ಅದ್ರ ಬಗ್ಗೆ ಚರ್ಚೆ ಇಲ್ಲ.
ಹ್ಮ್
ನಮ್ ಸದ್ಯಕ್ಕೆ ಜೈಲಿಗೆ ಹೋದ್ರೆ ಆಚೆ ಬರೋ ಮನುಷ್ಯ
ಅದು ಚಾನ್ಸೇ ಇಲ್ಲ. ಯಾಕೆ ಅಂದ್ರೆ ದಯಾನಂದ್ ಅಂತ ಸಮರ್ಥ ಅಧಿಕಾರಿ ಇದಾರಲ್ಲಿ.
ಹ್ಮ್
ಮನಸ್ಸು ಏನಾದ್ರೂ ಒಂದು ಬದಲಾವಣೆ ಆಗ್ಬೇಕು, ಅದ್ರ ಬಗ್ಗೆ ಚರ್ಚೆ ಮಾಡಿ. ಅದ್ರ ಬಗ್ಗೆ ಏನು ಚರ್ಚೆನೇ ಆಗ್ತಾ ಇಲ್ಲ. ಇಲ್ಲ ಹಳೆ ವಿಡಿಯೋ ಅದು ಇದು ಅದೆಲ್ಲ ಬೇಕಾಗಿಲ್ಲ. ಇವಾಗ ನೆಕ್ಸ್ಟು ಏನಾದ್ರೂ ಜೈಲ್ಗೆ ಹೋದ್ರೆ ಅವ್ನು ಆಚೆ ಬರೋವರೆಗೂ ಏನಾದ್ರೂ ಒಂದು ಬದಲಾವಣೆ ಬರಲೇಬೇಕು ಅಂದ್ರೆ ಅಲ್ಲಿ ಅಂತ ಅದ್ರ ಬಗ್ಗೆ ಡಿಸ್ಕಷನ್ ಮಾಡಿ. ಎಲ್ಲಿ ಮಾಡ್ತಾ ಇದ್ದೀರಾ? ಎಲ್ಲಿ ಬದಲಾವಣೆ ಆಗ್ತಾ ಇದೆ? ಏನು ಬದಲಾವಣೆ ಆಗ್ತಾ ಇಲ್ಲ.
yes sir.
ದಯವಿಟ್ಟು ಅದ್ರ ಬಗ್ಗೆ ಚರ್ಚೆ ಮಾಡಿ ಸ್ವಲ್ಪ.
ಓಕೆ ಲೋಕೇಶ್ವರ್ ಸರ್, ಈಗ ಮೊನ್ನೆ ದರ್ಶನ್ ಅವರ ಅರ್ಜಿ ವಿಚಾರಣೆ ಸಂದರ್ಭದಲ್ಲಿ ಈ ಎಕ್ಸ್ಟ್ರಾ ಹಾಸಿಗೆ ಮತ್ತು ದಿಂಬ್ ಬೇಕು ಅಂತ ಅವ್ರು ಅರ್ಜಿ ಹಾಕಿದಾಗ ಅವ್ರ ವಕೀಲರು ಒಂದು ಪಾಯಿಂಟ್ ಹೇಳ್ತಾರೆ ಸರ್. ಅಲ್ಲಿ ಈ ಎಂತಿಂತ ಈ ಟೆರರಿಸ್ಟ್ಗಳಿಗೆ ಮತ್ತು ರೇಪಿಸ್ಟ್ ಉಮೇಶ್ ರೆಡ್ಡಿ ಅಂಥವ್ರಿಗೆ ಐಷಾರಾಮಿ ಸೌಲಭ್ಯಗಳು ಸಿಗ್ತಾ ಇದೆ, ನಮ್ಮ ಏನು ಕಕ್ಷಿದಾರಿದ್ದಾರೆ ಅವ್ರಿಗೆ ಸಿಗ್ತಾ ಇಲ್ಲ, ದರ್ಶನ್ ಅವ್ರಿಗೆ ಯಾಕೆ ಈ ರೀತಿ ತಾರತಮ್ಯ ಮಾಡ್ತಾ ಇದ್ದೀರಿ? ಆ ಒಂದು ವಾದಕ್ಕೂ ಮತ್ತು ಈಗ ವಿಡಿಯೋ ಏನು ಬಿಡುಗಡೆ ಆಗಿದೆ ಒಂದಕ್ಕೊಂದು ನಂಟಿದೆ ಅಂತ ಅನಿಸ್ತಾ ಇದೆ ಸರ್.
ಅಲ್ಲ, ಈಗ ಸಹಜವಾಗಿ ಎಲ್ಲರೂ ಅದನ್ನ ಯೋಚನೆ ಮಾಡೇ ಮಾಡ್ಬೇಕಾಗುತ್ತೆ.
ಹಾಂ,
ಅಂದ್ರೆ ಅವ್ರಿಗೆ ಮಾಹಿತಿ ಅದೆಲ್ಲ ಅವ್ರಿಗೆ ಸಿಕ್ಕಿದೆ, ಅಲ್ಲಿ ಅವ್ರಿಗೆ ಫೆಸಿಲಿಟಿ ಸಿಗ್ತಾ ಇದೆ.
ಕರೆಕ್ಟ್.
ಇಲ್ಲಿ ಟಾರ್ಗೆಟ್ ಮಾಡಿ ದುರುದ್ದೇಶದಲ್ಲಿ ಈ ದರ್ಶನ್ಗೆ ಕೊಡ್ತಾ ಇಲ್ಲ ಅನ್ನೋ ಪ್ರಶ್ನೆಯನ್ನ ಇಟ್ಕೊಂಡೆ ಅವ್ರ ಆರ್ಗ್ಯುಮೆಂಟ್ ಅಲ್ಲಿ ಆ ವಿಚಾರವನ್ನ ಚರ್ಚೆ ಮಾಡಿದ್ರೆ ಅಂತ ಆಯ್ತಲ್ಲ.
ಹ್ಞೂ, ಹೌದು.
ಈಗ ಅದಕ್ಕೆ ತಕ್ಕನಾಗಿ ಇಲ್ಲಿ ವಿಡಿಯೋಗಳು ಕಾಣಿಸ್ತಾ ಇದೆಯಲ್ಲ, ಇದು ಪ್ರಶ್ನೆ.
ಹ್ಞೂ
ಅದಕ್ಕೆ ನಾನು ಹೇಳ್ತಾ ಇದ್ದಿದ್ದು ಹೈಯರ್ ಲೆವೆಲ್ ಎನ್ಕ್ವೈರಿ ಆಗ್ಬೇಕು ಅಂದಾಗ ನೀವು ಇವ್ರು ಯಾರ ಕೈಲೂ ಮಾಡಿಸಿದ್ರೆ ಉಪಯೋಗ ಇಲ್ಲ.
ಹ್ಞೂ, Correct.
Already supreme court direction ಕೊಟ್ಟು ಎಷ್ಟು ತಿಂಗಳಾಗೋಯ್ತು, ಇವತ್ತವರೆಗೂ ನೀವು ಇನ್ನು ಈಗ ನಾವು CCTV ಯಾವ್ದು ವರ್ಕ್ ಮಾಡ್ತಿಲ್ಲ ಅದನ್ನೆಲ್ಲ ಸರಿ ಮಾಡಿಸ್ತೀವಿ ಅದ್ ಮಾಡಿಸ್ತೀವಿ ಅಂತ ಇವತ್ತು ಸ್ಟೇಟ್ಮೆಂಟ್ ಕೊಡ್ತಾರಲ್ಲ, ಅವತ್ತು ಸುಪ್ರೀಂ ಕೋರ್ಟ್ಗೆ ಹೇಳಿದ್ದಕ್ಕೆ ಮರ್ಯಾದೆ ಇಲ್ವಾ ಹಂಗಾರೆ ಇವ್ರಿಗೆ?
ಹ್ಞೂ ಹ್ಞೂ, ನಿಜ.
ಯಾಕೆ ಮಾಡಿಲ್ಲ ಇವರು?
ಹ್ಞೂ,
ಸುಪ್ರೀಂ ಕೋರ್ಟ್ ಅವತ್ತು ಹೇಳ್ದಾಗ ನೀವೆಲ್ಲ ಬಿಗಿ ಮಾಡ್ಬೇಕಿತ್ತಲ್ಲ, ಇವಾಗ ಸ್ಟೇಟ್ಮೆಂಟ್ ಅಲ್ಲಿ ಬರೀತಿರಲ್ಲ ಯಾವ್ಯಾವ ಕೆಟ್ಟೋಗಿರೋ CCTVನೆಲ್ಲ ಈಗ ಸರಿ ಮಾಡ್ತೀವಿ ಅಂತ, ಏನಿದ್ರ ಅರ್ಥ?
ಹೌದು ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಫೇಲ್ಯೂರ್ ಅಪ್ ಮತ್ತೆ ನೆಗ್ಲಿಜೆನ್ಸಿ ಎಲ್ಲ ಕಾಣೋದಿಲ್ವ ಅಲ್ಲಿ?
ಹ್ಞೂ
ಯಾರ ಮೇಲೆ ಆಕ್ಷನ್ ತಗೋಬೇಕು? ಅದಕ್ಕೆ ವಾರ್ಡನ್ ಮೇಲೆ ತಗೋಬೇಕಾ, ಸಬ್ ಇನ್ಸ್ಪೆಕ್ಟರ್ ಮೇಲೆ ತಗೋಬೇಕಾ?
ಹ್ಞೂ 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 ಹ್ಞೂ,
ಯಾರು ಅದಕ್ಕೆ ಸೂಪರ್ವಿಷನ್? ಅದನ್ನೇ ನಾನು ಹೇಳ್ತಾ ಇರೋದು.
ಹೌದು.
ಆ enquiry must be in a proper way. ಆ ಇಂಡಿಪೆಂಡೆಂಟ್ ಏಜೆನ್ಸಿ ಕೈಲಿ ಹಾಕ್ಬೇಕು.
ಹ್ಞೂ
ಮತ್ತೆ ಸೆಲೆಕ್ಷನ್ಸ್ ಅಲ್ಲೂ ಮತ್ತೆ ಟ್ರೈನಿಂಗ್ ಟೈಮು ಅಲ್ಲೆಲ್ಲ ಅದು ಒತ್ತು ಕೊಟ್ಟು ಈ ಸೇಫ್ಟಿ ಬಗ್ಗೆ ಮತ್ತೆ ಈ ತರದ ನೆಗ್ಲಿಜೆನ್ಸಿಗಳು ಆಗದಂಗೆ ಮಾಡುವಂತ ಒಂದು ವ್ಯವಸ್ಥೆನ ಆ ಲೆವೆಲ್ ಇಂದನೂ ಮಾಡಿಸ್ಬೇಕಾಗೈತಿ ಈಗ.
ಹ್ಞೂ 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 ಹ್ಞೂ,
ಇಲ್ಲ ಅಂದ್ರೆ ದೇಶ ರಕ್ಷಣೆದು ಗಡಿಯಲ್ಲಿ ಏನು ನಮ್ಮ ಸೈನಿಕರು ಮಾಡ್ತಾ ಇದ್ದಾರೆ ಅದಕ್ಕಿಂತ ಜಾಸ್ತಿ ಜವಾಬ್ದಾರಿ ಈ ಕ್ರಿಮಿನಲ್ಸ್ಗಳ ಆಕ್ಟಿವಿಟಿನ ಕರ್ಬ್ ಮಾಡೋದ್ರಲ್ಲಿ ಈ ಜೈಲ್ ಅಥಾರಿಟೀಸ್ ಇದೆ ಅನ್ನೋ ಯೋಚನೆ ಬರಬೇಕು.
ಹಾಂ, ನಿಜ ನಿಜ.
ಅದು ಬಂದ್ರೇನೆ ಬಾರ್ಡರ್ ಅಲ್ಲಿರೋ ನಮ್ಮ ಸೈನಿಕರಿಗೂ ರಕ್ಷಣೆ ಸಿಗೋದು.
ಹ್ಞೂ ಹ್ಞೂ
ಇಲ್ದಿದ್ರೆ ಇಲ್ಲೇ ಒಳಗಡೆ ನಿಮ್ಗೆ ಪಿತೂರಿ ಮಾಡ್ತಾ ಇದ್ರೆ ಅಲ್ಲಿ ಗುಂಡುಗೆ ಸಿಗಾಕೊಂಡು ನಮ್ಮ ಸೈನಿಕರು ಸಾಯ್ತಾರಷ್ಟೇನೆ.
ಹ್ಞೂ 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 ಹ್ಞೂ. ಸರ್, ಇನ್ನೊಂದು ಮಾತೆತ್ತಿದ್ರೆ ಸರ್, ಮಾತೆತ್ತಿದ್ರೆ ಈ ಮ್ಯಾನ್ಯುಯಲ್ಲು ಜೈಲಿನ ಕೈಪಿಡಿ ಪ್ರಕಾರ ಅದನ್ನು ಕೊಟ್ಟಿದ್ದೀವಿ, ಅದನ್ನು ಕೊಡೋಕ್ಕಾಗಲ್ಲ, ಕೆಲವೊಂದಿಷ್ಟು ನಾವು ನೋಡ್ತಿರ್ತೀವಿ ಸರ್, ಏನೋ ಕೈಪಿಡಿ ಓದ್ತಾ ಇದ್ರೆ.
ಯಾರು ಅದಕ್ಕೆ ಜವಾಬ್ದಾರಿ?
ಬಟ್ ಈ ವಿಚಾರದಲ್ಲಿ ಈಗ TV ಇದೆ, ಅಲ್ಲಿ ಕೆಲವೊಂದು ಹಾಟ್ ಬಾಕ್ಸ್ ಪತ್ತೆ ಆಗಿದೆ, ಉಮೇಶ್ ರೆಡ್ಡಿ ಫೋನ್ ಆಗಿರ್ಬೋದು, ಮತ್ತೆ ಅಲ್ಲಿ ಡ್ಯಾನ್ಸ್ ಮಾಡೋದು, ಇವೆಲ್ಲ ನೋಡ್ತಾ ಇದ್ರೆ ವ್ಯವಸ್ಥೆಗಳು ಸರ್.
ಅದೇ ಅದನ್ನ ಪ್ರಭು ಅವರೇ, 10 ನಿಮಿಷದಲ್ಲಿ ಜೈಲಲ್ಲಿರೋ ಅಥಾರಿಟೀಸು ADGನೇ ಆಗ್ಲಿ, ಪರಪ್ಪನ ಅಗ್ರಹಾರಕ್ಕೆ ಹೋಗಕ್ ಎಷ್ಟೊತ್ತು ಬೇಕು?
ಹ್ಞೂ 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 ಹ್ಞೂ,
1 ಗಂಟೆ ಜರ್ನಿ.
ಓಕೆ.
ಒಳಗಡೆ ಹೋಗಿ
ಹ್ಞೂ,
ಮಾಡಿದ್ರೆ 10 ನಿಮಿಷ ಗೊತ್ತಾಗಲ್ವಾ?
ಓಕೆ.
ಅದಕ್ಕೆ FS ಅಲ್ಲಿ ಕಳ್ಸಿ ನೋಡ್ಬೇಕಾ ವಿಡಿಯೋನ?
ಹ್ಞೂ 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 ಹ್ಞೂ
ಖುದ್ದಾಗಿ ನೋಡಿದ್ರೆ ಗೊತ್ತಾಗೋದಿಲ್ವಾ?
ಕರೆಕ್ಟ್.
ಆಗೋದಿಲ್ವಾ?
ಹ್ಞೂ
ಯಾಕೆ ಮಾಡಲಿಲ್ಲ? ಇಷ್ಟು ಬೇಗ 2 ದಿವಸ ಆದ್ರೂ ಮಾಡಲಿಲ್ಲ ನೀವು.
ಹ್ಞೂ
ಪ್ರತಿಯೊಂದು ಏನ್ ಸೆಲ್ ಅಲ್ಲಿ ಟಿವಿಯಲ್ಲಿ ವಿಡಿಯೋದಲ್ಲಿ ಕಂಡಿದೆ, ಆ ಜಾಗದಲ್ಲಿ ಹೋಗಿ ನೋಡಿದ್ರೆ ನಿಮ್ಗೆ ಏನಾದ್ರೂ ಕ್ಲೂಸ್ ಸಿಗೋದಿಲ್ವಾ?
ಹ್ಞೂ ಹ್ಞೂ
ಹೆಂಗ್ ಇದೆಲ್ಲ ಆಯ್ತು ಅಂತ ಯಾಕೆ ನೀವು ವೆರಿಫೈ ಮಾಡೋದಿಲ್ಲ? ಇಲ್ಲಿ ಬಾಡಿಗೆ ಬೋರ್ನ್ ಕ್ಯಾಮ್ರಾಸ್ ಹಾಕೊಂಡು ದರ್ಶನಿಗೆ ಮಾತ್ರ ಹೋಗೋದಾ?
ಕರೆಕ್ಟ್.
ಇನ್ನ ಉಮೇಶ್ ರೆಡ್ಡಿ ಹೋಗ್ಬೇಕಾದ್ರೆ, ಅವ್ನ ಯಾರು ಉಗ್ರ ಹೋಗ್ಬೇಕಾದ್ರೆ ಅವಾಗ ಬಾಡಿ ಬೋರ್ನ್ ಕ್ಯಾಮ್ರಾ ಇಲ್ವಾ?
ಹ್ಞೂ
ಅದು CCTV catch ಆಗಿರಲ್ವಾ?
ಹ್ಞೂ
ಯಾಕೆ ಅದನ್ನ ನೀವು ಇಮಿಡಿಯೇಟ್ ಆಗಿ ಚೆಕ್ ಮಾಡಿಲ್ಲ?
ಸರ್, ಈಗ ಈ ಸಿಸ್ಟಮ್ಮು ಈ ಕೆಲವೊಂದು ಜೈಲಿನ ಒಳಗಿರುವಂಥ ಸಿಸ್ಟಮ್ಗಳು ಕೆಲವೊಂದಿಷ್ಟು ಬದಲಾವಣೆಗಳಾಗಬೇಕು ಅಂತೀರ?
2 ದಿವಸ ಆದ್ರೂ ಯಾಕೆ?
ಯಾಕಂದರೆ ಈ ಟೆರರಿಸ್ಟ್ಗಳಿಗೆ ಸಪ್ರೇಟು, ಅದರ ಜೊತೆಗೆ ಈ ರೇಪಿಸ್ಟ್ಗಳಿಗೆ ಸಪ್ರೇಟು, ಸಾಮಾನ್ಯ ಕೈದಿಗಳಿಗೆ ಸಪ್ರೇಟ್, ಈ ರೀತಿ ಬದಲಾವಣೆಗಳಾಗಬೇಕಂತ ತಾವು ಅನ್ಕೊಳ್ತೀರಾ?
ಅಲ್ಲ, ಖಂಡಿತ ಅದು ಇರೋದು ಹಾಗೇನೆ, ಅದು ಪ್ರೊಸೀಜರ್ ಹಾಗೇನೆ.
ಹೌದು.
ನೀವು ಪೊಲಿಟಿಕಲ್ ಅಫೆಂಡರ್ಸ್ ಹೋಗ್ತಾರೆ, ಯಾರೋ ಸ್ಟ್ರೈಕ್ ಮಾಡ್ಕೊಂಡು ಎಲ್ಲೋ ಲಾಠಿ ಚಾರ್ಜ್ಗೆ ಹೋಗಿ ಸಿಗಾಕೊಂಡು ಅಂತವ್ರು ಪರಪ್ಪನಗ್ರಹಾರ ಜೈಲಲ್ಲಿ ಇದ್ದಾರೆ.
ಹಾಂ ಹಾಂ
ಅವ್ರನ್ನು ತಗೊಂಡಾಗ ನೀವು ಟೆರರಿಸ್ಟ್ ಜೊತೆ ಇಡಕ್ ಆಗೋದಿಲ್ಲ.
ಕರೆಕ್ಟು.
ಯಾವ್ದೋ ಸ್ಟ್ರೈಕ್ ಮಾಡಿ ವೈಲೇಷನ್ ಮಾಡಿರ್ತಾರೆ, ಅವ್ರನ್ನು ತಗೊಂಡೋಗಿ ಹಾಕಿರ್ತೀರಾ.
ಹ್ಞೂ ಹ್ಞೂ ಹ್ಞೂ
ಅವ್ರನ್ನು ತಗೊಂಡೋಗಿ ಯಾರೋ ರೇಪಿಸ್ಟ್ ಜೊತೆ ಇಡಕ್ಕಾಗಲ್ಲ.
ಹ್ಞೂ
ಅದಕ್ಕೆ ಸಪ್ರೇಷನ್ ಇದೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಅವರ ಇಂಪಾರ್ಟೆನ್ಸು, ಆ ವ್ಯಕ್ತಿ ಸಮಾಜದಲ್ಲಿ ಎಷ್ಟು ಮಟ್ಟಿಗೆ ಇಂಪಾರ್ಟೆಂಟು, ಅವನು ಹೋರಾಟಕ್ಕೋಸ್ಕರ ಬಂದು ಜೈಲಲ್ಲಿ ಇರ್ತಾನಲ್ಲ, ಅವನನ್ನ ಯಾವ ರೀತಿ ನೋಡ್ಕೋಬೇಕನ್ನೋ ಜವಾಬ್ದಾರಿನೂ ಇರುತ್ತಲ್ಲಿ.
ಹ್ಞೂ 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 ಹ್ಞೂ
ಹಾಗಾಗಿ ಅವನು ಸಪ್ರೇಟ್ ಆಗಿ ಇಡ್ಬೇಕಾಗುತ್ತೆ, ಇವ್ರ ಜೊತೆ ತಗೊಂಡೋಗಿ ಇಡಕ್ ಆಗೋದಿಲ್ಲ.
ಹ್ಞೂ ನಿಜ ನಿಜ.
ಅದನ್ನೆಲ್ಲ ನೀವು ಈ ಕೆಲಸ ನೀವು ವಿಡಿಯೋದು ಬಂದ ತಕ್ಷಣ ಯಾವ್ಯಾವ 4 ರೂಮ್ದು ವಿಚಾರ ತೋರಿಸಿದ್ದಾರೆ.
ಹ್ಞೂ ಹ್ಞೂ
4 ರೂಮ್ಗೆ ನೀವು ಸಪರೇಟ್ ಅಧಿಕಾರಿಗಳು ಏನ್ ಇಲ್ವಾ? ಹೋಗಿ ಚೆಕ್ ಅಂತ ಚೆಕ್ ಮಾಡಿದ್ರೆ ಗೊತ್ತಾಗ್ತಿರ್ಲಿಲ್ವಾ?
ನಿಜ, ಖಂಡಿತ ಖಂಡಿತ.
ನೀವು FSL ಕಳಿಸಿ ರಿಪೋರ್ಟ್ ತಗೊಳೋದೆಲ್ಲ ಆಮೇಲೆ ವಿಚಾರ.